Hi friends, welcome to my YouTube channel. ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನಿವತ್ತು ನಿಮ್ಮ ಮುಂದೆ ಒಂದು ವಿಡಿಯೋನ, ಅಂದರೆ ಇವತ್ತಿನ ಲಾಗನ್ನು ಶುರು ಮಾಡಬೇಕಂತ ಮಾಡಿದ್ದೀನಿ. ಇವಾಗ ಟೈಮ್ ಬಂದು ಸಂಜೆ ಆರು ಗಂಟೆ ಆರು ಮುಕ್ಕಾಲಾಗಿದೆ. ಇವಾಗ ನಾನು ಸುಮ್ಮನೆ ನಿಮ್ಮ ಜೊತೆ ಮಾತಾಡೋಕ್ಕೋಸ್ಕರ ಒಂದು ವಿಡಿಯೋನ ಮಾಡಬೇಕಂತ ಶೇರ್ ಮಾಡ್ಕೋಬೇಕಂತ ಮಾಡೀನಿ. ಈ ವಿಡಿಯೋನ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿದ್ದಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡ್ಕೊಳ್ಳಿ ಅಂತ ಇವತ್ತಿನ ಲಾಗನ್ನು ಶುರು ಮಾಡೋಣ ಬನ್ನಿ. ಇವಾಗ ನೋಡ್ರಿ, ನಾನು ಮಾರ್ಕೆಟಿಂದ ಒಂದು ಇಷ್ಟು ಮಾವಿನ ಹಣ್ಣನ್ನು ತೊಗೊಂಡು ಬಂದೀನಿ. ಇದನ್ನು ನಾವು ಸ್ವಲ್ಪ ಶಿಕರಣಿ ಚಪಾತಿ ಇವತ್ತಿನ ನೈಟ್ ಊಟಕ್ಕೆ ಮಾಡ್ಬೇಕಂತ ಅಂದ್ಕೊಂಡಿನಿ. ಏನಾಗುತ್ತೆ ನೋಡೋಣ. ಇವತ್ತಿನ ನಾನು ನಾನು ಯಾವ ಥರ ಶೀಕರಣಿ ಮಾಡ್ತೀನಿ ಅನ್ನೋದು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಹಾಗೆ ನೀವು ಕೂಡ ಇದನ್ನು ನಾನು ಮಾಡೋ ರೀತಿಯಲ್ಲಿ ನಾನು ಮಾಡಿರ್ತೀನಿ, ನೀವು ಯಾವ ರೀತಿ ಮಾಡ್ತೀರ ಅಂತ ನನಗೆ ಹೇಳ್ಬೋದು. ಆಮೇಲೆ ನೋಡಿ, ನಾನು ಇವಾಗ ಮೂರು ಮಾವಿನ ಹಣ್ಣನ್ನು ತೊಳ್ಕೊಂಡು ಇಟ್ಕೊಂಡಿನಿ. ತೊಳ್ಕೊಂಡಾದ್ಮೇಲೆ ಸ್ವಲ್ಪ ಈ ಥರ ಹಣ್ಣು ಮಾಡ್ಕೋಬೇಕಲ್ಲ, ಅಂದರೆ ರಸ ಎಲ್ಲ ಬಿಡಬೇಕಂತೇಳಿ ಈ ಥರ ಹಣ್ಣನ್ನು ಮಾಡ್ಕೊಂಡಿನಿ. ಇದು ಏನು ಮುಂದಿಂದ ಇರುತ್ತಲ್ಲ, ಇವಾಗ ಇದು ತೆಗಿಬೇಕು, ಯಾಕಂದರೆ ಅದು ಫುಲ್ ಆಯಿಲ್ ಥರ ಇರುತ್ತೆ. ಹಾಗಾಗಿ ಇದು ಮುಂದಿಂದನ್ನು ನಾನು ತಕ್ಕೊಂಡಿರ್ತೀನಿ. ಇವಾಗ ನೋಡಿ, ಇದನ್ನು ನಾನು ಈ ಥರ ಮಾಡಿಕೊಂಡು ಇವಾಗ ರಸವನ್ನು ಎಷ್ಟು ಬರುತ್ತೆ ಅಂತ ನೋಡೋಣ. ಫುಲ್ ಇವಾಗ ಮಾವಿನ ಹಣ್ಣು ನೋಡೋಕೆ ಏನಂತಾರ, ಫುಲ್ ಹಣ್ಣಾಗಿದೆ ಕಲರ್ ರಸ ಅಂತ ಹೇಳ್ತಾರೆ. ಬಟ್ ಇವಾಗ ಇದರಲ್ಲಿ ರಸನೇ ಇರಲ್ಲ, ಇನ್ನೊಂದು ಟೇಸ್ಟ್ ಕೂಡ ಇರಲ್ಲ. ಸುಮ್ಮನೆ ಸಪ್ಪೆ ಸಪ್ಪೆ ಒಂದು ಮಾವಿನ ಹಣ್ಣಿನ ಸ್ಮೆಲ್ ಕೂಡ ಇದರಲ್ಲಿ ಇರಲ್ಲ. ಹಾಗಾಗಿ ಆದರೂ ಕೂಡ ನಾವು ಮಾವಿನ ಹಣ್ಣು ಬೇಕು ಬೇಕಂತೇಳಿ ನಾವು ಮಾಡ್ಕೊಂಡಿರ್ತೀವಿ, ಬೇಕಂತ ಇಷ್ಟಪಡ್ತೀವಿ. ಬಟ್ ತುಂಬಾ ಆಗುತ್ತೆ ಇದು. ಇದರಲ್ಲಿ ಕೂಡ ರಸ ಇರುತ್ತೆ, ಬಟ್ ಇವಾಗ ಇದರಲ್ಲಿ ರಸ ಬರಲ್ಲ. ಹಾಗಾಗಿ ನಾವು ಇದು ಮಾಡಿನೂ ಕೂಡ ವೇಸ್ಟ್ ಆಗುತ್ತೆ. ಇದು ಇದೇನು ಬೀಜದಲ್ಲಿ ಇಷ್ಟು ರಸ ಬರುತ್ತೆ ನೋಡಿ ಒಂದು ಬೀಜದಲ್ಲಿ. ಮೊದಲ ನೋಡಿ, ಇದು ಒಂಚೂರು ಟೇಸ್ಟು ಇರಲ್ಲ, ರಸನೂ ಇರಲ್ಲ. ಆಮೇಲೆ ಇದು ಇದು ಈ ಸದ್ಯಕ್ಕೆ ಇದು ಬೀಜನೂ ಕೂಡ ಬಿಟ್ಕೊಂಡಿರಲ್ಲ. ಆದರೂ ನಾವು ಮಾವಿನ ಹಣ್ಣನ್ನು ಇಷ್ಟಪಡ್ತೀವಿ. ನೀರು ಕೊಡಪ್ಪ ಒಂದು ಗ್ಲಾಸು. ಈ ಥರ ಮಾಡ್ಕೊಳ್ಳೋಣ. ಇದು ಎಷ್ಟು ರಸ ಆಗುತ್ತೆ ನೋಡೋಣ ಅಂತ. ಇದು ಇದು ಮುಂದಿನ ತೆಗಿಬೇಕಂತ ಹೇಳಿದಲ್ಲ, ಇದು ಮುಂದಿನ ತಕ್ಕೊಳ್ಳಬೇಕು, ಯಾಕಂದರೆ ಇದು ತುಂಬಾ ಆಗುತ್ತೆ. ಹಣ್ಣು ಮಾಡ್ಕೊಂಡು ಹಣ್ಣು ಮಾಡ್ಕೊಂಡು ಈ ಥರ ಇಟ್ಟಿರ್ತೀನಿ. ಹೆಣ್ಮಕ್ಳಿಗೆ ಇದು ಸಂಜೆ ಅಡುಗೆ ಇದು ಬೆನ್ನು ಬಿಡೋದಿಲ್ಲ ಕೆಲಸ ಇದು. ಇವಾಗ ನಾವು ಚಪಾತಿ ಶೀಕರಣಿ ಮಾಡ್ಬೇಕಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನೋಡಿ ಯಾವ ಥರ ಅಂತ. ನನಗಿದು ಬಟ್ ಚಪಾತಿ ಶ್ರೀಖಂಡಿ ಅಂದ್ರೆ ತುಂಬಾ ಇಷ್ಟ, ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತೀನಿ. ಸೀಸನಲ್ಲಿ ಯಾವ ಸೀಸನಲ್ಲಿ ಯಾವ ಹಣ್ಣು ಬಂದಿರುತ್ತೆ, ಯಾವುದು ಇದು ಇರುತ್ತೆ, ಅದು ತಿನ್ನಬೇಕು, ಅನುಭವಿಸ್ಬೇಕಲ್ವ. ಹಾಗಾಗಿ ನಾನು ಈ ಸೀಸನಲ್ಲಿ ಮಾವಿನ ಹಣ್ಣು ತಿಂದಿರೋದೇ ಕಡಿಮೆ. ಹಾಗಾಗಿ ಇವತ್ತು ತಗೊಳ್ಬೇಕು ಅಂತ ಇಷ್ಟಪಟ್ಟು ತೊಗೊಂಡು ಬಂದೀನಿ. ಅಂದರೆ ಕಲ್ಲಂಗಡಿ ಸೀಸನಲ್ಲಿ ಕಲ್ಲಂಗಡಿ ಹಣ್ಣು ತಿನ್ನೋದು, ಪ್ರತಿಯೊಂದು ಸೀಸನಲ್ಲಿ ಯಾವ ಹಣ್ಣು ಯಾವ ಸೀಸನಲ್ಲಿ ಬರುತ್ತೆ ಅನ್ನೋದು ಅದು ತಿಂದು ಅನುಭವಿಸ್ಬೇಕು, ಆಮೇಲೆ ಇಷ್ಟಪಡಬೇಕು. ಆ ಹಣ್ಣು ತಿನ್ನಲ್ಲ, ಆ ಫುಡ್ ತಿನ್ನಲ್ಲ, ಆ ತರಕಾರಿ ತಿನ್ನಲ್ಲ ಅಂತ ಅನ್ಬಾರ್ದು. ಬಟ್ ಹೆಲ್ತಿಗೂ ಕೂಡ ಒಳ್ಳೆಯದು, ಆಮೇಲೆ ಡಯಟ್ ಮಾಡೋಕ್ಕೂ ಕೂಡ ಒಳ್ಳೆಯದು. ಇವಾಗ ನೋಡಿ, ಇದು ಈ ಥರ ರಸವನ್ನು ಬಿಟ್ಕೊಂಡಿವಿ ನಾವು, ಕಾಣಿಸುತ್ತಲ್ಲ ಇದು?
ಹ್ಞೂ.
ಈ ಥರ ರಸವನ್ನು ಆಯಿತು, ಈ ಥರ ಆಗುತ್ತೆ ಇದು. ಬಟ್ ಇದು ನಾವು ಸ್ಪೂನಿಂದ ಕಲಿಸ್ಬೋದು, ಬಟ್ ಇದು ಇದರಲ್ಲಿ ಏನದು ಮಾಂಸ ಇರುತ್ತಲ್ಲ, ಕಣ್ಣೆ ಕಣ್ಣೆ ಮಾಂಸ, ಅದನ್ನು ನಾವು ಬಿಡಿಸ್ಕೋಬೇಕಾಗುತ್ತೆ. ಹಾಗಾಗಿ ಈ ಥರ ಮಾಡ್ಕೋಬೇಕು. ಡೈಲಿ ಲಾಗ್ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತೀನಿ, ಬಟ್ ನನ್ನ ಟೈಮ್ ಸಿಗಲ್ಲ. ಸ್ಕೂಲ್ ಹೋಗೋದು, ಮನೆಗೆ ಹೋಗೋದು, ಆಮೇಲೆ ಬೆಳಿಗ್ಗೆ ರೆಡಿ ಆಗೋದು ಕೂಡ ಇರುತ್ತೆ. ಹಾಗಾಗಿ ನಾನು ಶೇರ್ ಆಗ್ತಿಲ್ಲ. ಸ್ವಲ್ಪ ಸ್ವಲ್ಪ ನೀರನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಅಂದರೆ ನಮಗೆ ಸ್ವಲ್ಪ ಫುಲ್ ಕಣ್ಣೆ ಕಣ್ಣೆ ಅಂದರೆ ನಮ್ಗೆ ಸರಿ ಹೋಗಲ್ಲ. ಹಾಗಾಗಿ ನಾವು ಸ್ವಲ್ಪ ರಸವನ್ನು ಮಾಡ್ಕೊಂಡಿವಿ ಅಂತಂದರೆ ಇದು ಒಂದು ಮೂರು ಜನ ನಾಲ್ಕು ಜನ ಊಟಕ್ಕೆ ಆಗ್ತದೆ ಇದು. ಈ ಥರ ನೀವು ನೀವು ಏನು ಮಾಡ್ಬೇಕಂತಂದ್ರೆ, ನೀವು ಈ ಸೀಸನಲ್ಲಿ ಹಣ್ಣು ಬಂದಾಗ ಮನೆಯಲ್ಲಿ ಶ್ರೀಕರ್ಣಿ ಆಗಲಿ, ಶ್ರೀಕರ್ಣಿ ಜೊತೆ ಆಮೇಲೆ ನಾನು ಇನ್ನೊಂದು ಶ್ರೀಕರ್ಣಿ ಜೊತೆ ನಿಮ್ಗೆ ಉದುರು ಗಡುಬು ಮಾಡೋದನ್ನು ವಿಡಿಯೋ ಹಾಕಿದ್ದೆ. ಆ ಥರನೂ ನೀವು ಉದುರು ಗಡುಬನ್ನು ಮಾಡ್ಕೋಬೋದು, ಅದನ್ನು ಕೂಡ ತುಂಬಾ ಚೆನ್ನಾಗಾಗುತ್ತೆ ಇದು. ನೋಡಿ, ಈ ಥರ ಇಷ್ಟೇ ಸಾಕು ನನಗೆ. ತುಂಬಾ ತೆಳುವಾದರೆ ಟೇಸ್ಟ್ ಇರಲ್ಲ, ಸ್ವೀಟ್ ಇರಲ್ಲ. ಹಾಗಾಗಿ ನಾನು ಮೊದಲ ಟೈಮಲ್ಲಿ ಫಸ್ಟ್ ಟೈಮ್ ಇದು ನಾ ಈ ಥರ ಶ್ರೀಕರ್ಣಿ ಮಾಡ್ತಿರೋದು. ಬಟ್ ಟೇಸ್ಟ್ ಆಗುತ್ತೆ ಅಂತ ಅಂದ್ಕೊಂಡಿನಿ. ನಿಮಗೂ ಕೂಡ ಟೇಸ್ಟ್ ಹೇಗಿದೆ ಅಂತ ತೋರಿಸ್ತೀನಿ, ಟೇಸ್ಟ್ ಅಂತ ಹೇಳಿ ಆಯಿತಾ. ಇವಾಗ ನಾವು ಸ್ವಲ್ಪ ಇದು ಸುಮ್ಮನೆ ಸ್ವೀಟು ಆಮೇಲೆ ಹುಳಿ ಇರುತ್ತಲ್ಲ, ಇದಕ್ಕೆ ರುಚಿಗೆ ತಕ್ಕಷ್ಟನ್ನು ಉಪ್ಪನ್ನು ಹಾಕಿದ್ರೆ ಟೇಸ್ಟ್ ಬರುತ್ತೆ ಇದಕ್ಕೆ. ಹಾಗಾಗಿ ಇದಕ್ಕೆ ನಾವು ಸ್ವಲ್ಪ ಉಪ್ಪನ್ನು ಹಾಕೊಳ್ಳೋಣ. ಇದು ಉಪ್ಪು ಉಪ್ಪನ್ನು ಹಾಕೊಳ್ಳೋಣ. ಉಪ್ಪು ಹಾಕ್ಕೊಂಡು ನಾವು ಮಿಕ್ಸ್ ಮಾಡ್ಕೊಳ್ಳೋಣ, ಎಷ್ಟಾಗುತ್ತೆ ಅಂತ ನೋಡೋಣ. ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು ಇರಲಿ. ಆಮೇಲೆ ಸಕ್ಕರೆಯನ್ನು ಹಾಕೊಳ್ಳೋಣ. ನೋಡಿ, ಈ ಥರ ಒಂದು ಸ್ಪೂನ್ ಸಕ್ಕರೆ ಸಾಕು. ಆಲ್ರೆಡಿ ಇದು ಸ್ವೀಟ್ ಆಗಿಯೇ ಇರುತ್ತೆ, ಬಟ್ ಇನ್ನೂ ಸ್ವಲ್ಪ ಸ್ವೀಟಿಗೋಸ್ಕರ ಮಾಡೋಣ. ಸ್ವಲ್ಪ ಒಂದು two two and half sugar ಆದರೆ ಸಾಕು.
ಇದನ್ನು ಎರಡನ್ನ ಹಾಕಿ ಮಿಕ್ಸ್ ಮಾಡಿ. ನಾವು ಏಲಕ್ಕಿ ಸೋಪ್ ಹಾಕ್ಬೋದು, ಬಟ್ ಏಲಕ್ಕಿ ಹಾಕಿದ್ರೆ ಅದೇ ಅದೇ ಸ್ಮೆಲ್ ಬರುತ್ತೆ. ಬಟ್ ತಿನ್ನುವಾಗ ಸ್ಮೆಲ್ ಅದೇ ಜಾಸ್ತಿ ಆಗುತ್ತೆ ಚಪಾತಿ ಜೊತೆ, ಅದಕ್ಕೆ ಆ ಥರ ಬೇಡ. ಇದನ್ನು ನಾವು ಈ ಥರ ಮಿಕ್ಸ್ ಮಾಡ್ಕೊಂಡ್ವಿ. ಸ್ವಲ್ಪ ಇದು ಸಕ್ಕರೆ ಕರಗೋರು ಬೆಲ್ಲ ಕೂಡ ಹಾಕೋಬೋದು. ನಾನು ಬೆಲ್ಲ ಹಾಕಲ್ಲ, ಬೆಲ್ಲ ಹಾಕಿದ್ರೆ ಇನ್ನೂ ಸ್ವಲ್ಪ ಜಾಸ್ತಿ ಓವರ್ ಸ್ವೀಟ್ ಅನ್ನಿಸುತ್ತೆ ಅಂತ ನಾನು ಹಾಕಲ್ಲ. ಹಾಗಾಗಿ ಸ್ವಲ್ಪನೇ ಶುಗರನ್ನು ಮಿಕ್ಸ್ ಮಾಡಿದೆ. ನೋಡಿದ್ರೆ ನಿಮಗೆ ಕಾಣಿಸ್ತಿರ್ಬೇಕು. ಇದೊಂದು ಮೂರು ನಾಲ್ಕು ಜನಕ್ಕೆ ಆಗ್ಬೋದು. ಇದು ಮೂರು ನಾಲ್ಕು ಕಪ್ ಸಾಕಷ್ಟೇ. ನೋಡಿ ಇದು ಯಾವ ಥರ ಇದೆ ಅಂತ. ಇದು ಶಿಕರಣೆ ರೆಡಿ ಆಯಿತು. ಇದರಲ್ಲಿರುವಂಥ ಶುಗರ್ ಆಮೇಲೆ ಸಾಲ್ಟ್ ಕರಗೋವರೆಗೂ ನಾವು ಚಪಾತಿಯನ್ನು ರೆಡಿ ಮಾಡ್ಕೊಳ್ಳೋಣ. ಚಪಾತಿ ರೆಡಿ ಮಾಡಿ ನಿಮಗೆ ಊಟದ ಜೊತೆಗೆ ತೋರಿಸ್ತೀನಿ. ಚಪಾತಿ ಇದು ಈ ಥರ ಓಪನ್ ಆಗಿ ಇಡೋದು ಬೇಡ, ಯಾಕಂದರೆ ಇವಾಗ ಸೊಳ್ಳೆ ಅದು ಇದು ಬೇಡ. ಹಾಗಾಗಿ ನೋಡಿ ಒಂದರಲ್ಲಿ ನಾನು ಬಳಸ್ಕೊಂಡೆ. ಇವಾಗ ನಿಮಗೆ ಒಂದ್ಸಲ ಟೇಸ್ಟ್ ತೋರಿಸಿ ನೋಡ್ತೀನಿ. ಬಟ್ ಈ ಸ್ವೀಟ್ ಚೆನ್ನಾಗಿದ್ರೆ ಸರಿ, ಬಟ್ ಇನ್ನೊಂದು ಸ್ವಲ್ಪ ಸ್ವೀಟ್ ಬೇಕಂದರೆ ಸ್ವೀಟ್ ಆ್ಯಡ್ ಮಾಡೋಣ. ಉಪ್ಪು ಕಡಿಮೆ ಇದ್ದರೆ ಉಪ್ಪನ್ನೇ ಆ್ಯಡ್ ಮಾಡ್ಕೊಳ್ಳಿ. ಬಟ್ ಇದು ಶುಗರ್ ಕರಗೋಗೋವರೆಗೂ ಚಪಾತಿ ಮಾಡೋಣ. ಹೌದು, ಸ್ವಲ್ಪ ಇನ್ನೂ ಶುಗರ್ ಬೇಕು, ಅದಕ್ಕೆ ಶುಗರನ್ನು ರೆಡಿ ಮಾಡ್ಕೊಳ್ಳೋಣ. ಸ್ವಲ್ಪ ಜಾಸ್ತಿ ಹುಳಿ ಅಂತ ಅನಿಸ್ತಿದೆ ನನಗೆ, ಹಾಗಾಗಿ ಶುಗರನ್ನು ಆ್ಯಡ್ ಮಾಡಿಕೊಂಡೆ. ನಂತರ ಸ್ವಲ್ಪ ಉಪ್ಪನ್ನು ಬೇಕಲ್ವ, ಜಾಸ್ತಿ ಹುಳಿ ಆದರೆ ಸರಿ ಹೋಗಲ್ಲ. ಹಾಗಾಗಿ ನಂಗೆ ಯಾಕೋ ಉಪ್ಪು ಕಡಿಮೆ ಬಿದ್ದಿದೆ ಅನಿಸ್ತು. ಯಾಕೆ ಮಾವಿನ ಹಣ್ಣು ನೋಡೋಕೆ ಮ್ಯಾಲೆ ಮಾತ್ರ ಕಲರ್ ಬಂದಿದೆ, ಹಣ್ಣು ಥರ ಕಾಣುತ್ತೆ, ಬಟ್ ಅದು ಹಣ್ಣು ಇಲ್ಲ. ಎಲ್ಲ ಔಷಧ ಮೆಡಿಷನ್ ಇದ್ರ ಮೇಲೆ ಮಾಡಿರ್ತಾರೆ. ಬಟ್ ಇವಾಗ ಮಾವಿನ ಹಣ್ಣು ವಾಸನೆನೂ ಇರಲ್ಲ, ಏನಿಲ್ಲ. ನಾನು ಉಪ್ಪನ್ನು ಆ್ಯಡ್ ಮಾಡಿಕೊಂಡೆ ಸಾಕು. ಇವಾಗ ಇಷ್ಟು ಮಾಡಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ಇದು ಕರಗೋವರೆಗೂ ಚಪಾತಿ ಅಂದರೆ ಇನ್ನೂ ಶುಗರ್ ಕರಗಿಲ್ಲ, ಹಾಗಾಗಿ ನನಗೆ ಹುಳಿ ಅನ್ನಿಸ್ತು ಸ್ವಲ್ಪ. ಈ ಶುಗರ್ ಕರಗೋವರೆಗೂ ಚಪಾತಿ ಮಾಡಿಕೊಂಡು ಶುಗರ್ ಇದ್ರ ಜೊತೆ ಸವಿಯೋಣ. ಹೌದಾ, ಚಪಾತಿಯನ್ನು ರೆಡಿ ಮಾಡ್ಕೊಳ್ಳೋಣ ಬನ್ನಿ ಇವಾಗ. ಹ್ಞೂ ನಾನು ಆಲ್ರೆಡಿ ಹಿಟ್ಟನ್ನು ಈ ಥರ ಮಿಕ್ಸ್ ಮಾಡಿ ಕಲಸಿಟ್ಟು ಹೋಗಿದೆ. ಬಟ್ ಶೀಕರಣಿ ಮಾಡೋವರೆಗೂ ಇದು ನೆನೆಗೆ ಅಂತ ಇಟ್ಟಿದೆ. ಬಟ್ ನೀವು ವರ್ಲ್ಡಲ್ಲಿ ನೋಡದೇ ಇರುವಂತಹ ಕಂಟ್ರೀಸ್ಗಳನ್ನು ನಾನು ಇವಾಗ ತೋರಿಸ್ತೀನಿ. ಯಾಕಂದರೆ ನೈಟ್ ಡೈಲಿ ನಾನು ಯಾವ್ಯಾವ ಕಂಟ್ರೀಸ್ಗಳನ್ನು ನೀವು ನೋಡಿರೋದಲ್ಲ, ನಾನು ಡೈಲಿ ನೋಡ್ತಿರ್ತೀನಿ. ಆ ಕಂಟ್ರೀಸ್ಗಳು ಯಾವ ಅನ್ನೋದು ಇದರಲ್ಲಿ ತೋರಿಸ್ತೀನಿ, ತಪ್ಪದೆ ನೋಡಿ ಅಂತ ಹೇಳ್ತೀನಿ. ಹೌದಾ, ಇವಾಗ ರೆಡಿ ಮಾಡಿ ಈ ಥರ ಸ್ವಲ್ಪ ಆಯಿಲ್ ಹಚ್ಕೊಂಡು ಈ ಥರ ಮಾಡಿ ಇಟ್ಕೊಂಡೆ. ಬಟ್ ಇವಾಗ ಉಜ್ಜೋಣ ಬನ್ನಿ. ಉಜ್ಜೋಣ ಕಂಟ್ರೀಸ್ಗಳನ್ನ ನಿಮಗೆ ಬೇಕು ಅಂದರೆ ತೋರಿಸ್ತೀನಿ. ಸ್ವಲ್ಪ ಆಫ್ ಮಾಡಪ್ಪ.
ಹ್ಮ್.
ಇವಾಗ ನೋಡಿ, ನಿಮಗೆ ವರ್ಲ್ಡಲ್ಲಿರುವಂತಹ ಕಂಟ್ರೀಸ್ಗಳನ್ನು ತೋರಿಸ್ತೀನಿ ಅಂತ ಹೇಳಿದೆ. ನಾನು ಈ ಥರ ಉಂಡೆಗಳನ್ನು ಮಾಡ್ಕೋತೀನಿ. ಚಪಾತಿ ಉಂಡೆಗಳನ್ನು ರೆಡಿ ಮಾಡ್ಕೊಳ್ಳೋಣ. ಚಪಾತಿ ಉಂಡೆಗಳನ್ನು ರೆಡಿ ಮಾಡಿಕೊಂಡು ನಾನು ಸ್ವಲ್ಪ ಹಿಂಗೆ ಹಿಟ್ಟಲ್ಲಿ ಅದ್ದಿ ಅದ್ದಿ ಇಟ್ಟಿರ್ತೀನಿ. ಅಂದರೆ ಬೇಗ ಬೇಗ ಆಗಬೇಕಂತೇಳಿ ಚಪಾತಿ ಉಂಡೆಗಳನ್ನು ರೆಡಿ ಮಾಡ್ಕೊಳ್ಳೋದು. ಸ್ವಲ್ಪ ಈ ಉಂಡೆಗಳನ್ನು ದಪ್ಪ ಆದಾಗ ಚಪಾತಿ ಕೂಡ ದಪ್ಪ ಆದರೂ ಪರವಾಗಿಲ್ಲ, ಯಾಕಂದರೆ ಬಿಸಿ ಬಿಸಿದು ತಿನ್ನುವಾಗ ಏನು ಅನಿಸಲ್ಲ, ನಮಗೆ ಟೇಸ್ಟಾಗಿ ಕೂಡ ಇರುತ್ತೆ. ಇವಾಗ ನೋಡಿ, ಇವಾಗ ವರ್ಲ್ಡಲ್ಲಿರುವಂತಹ ಕಂಟ್ರೀಸ್ಗಳನ್ನು ನೀವು ನೋಡೋಕ್ಕೆ ಕ್ಯೂರಿಯಾಸಿಟಿ ಆಗಿರಬೇಕು, ನಾನು ತೋರಿಸ್ತೀನಿ. ಬಟ್ ಇಲ್ಲಿ ಒಂದು ಏನು ಪದ್ಧತಿ ಅಂತಂದರೆ, ನಾವು ಫಸ್ಟಾಗಿ ರೊಟ್ಟಿನೇ ಮಾಡಿರಿ ಚಪಾತಿನೇ ಮಾಡಿರಿ, ಈ ಥರ ಅದ್ದಿ ಈ ಥರ ಹಾಕಿ ನಾವು ಡಸ್ಟ್ಬಿನ್ಗೆ ಹಾಕೋ ರೂಢಿ. ಹಾಗಾಗಿ ಯಾಕಂದರೆ ಮೊದಲೇದು ನಾವು ಒಲೆ ಪೂಜೆ ಮಾಡುವಾಗ ಒಲೆಗೆ ನಾವು ರೊಟ್ಟಿ ಅನ್ನ ಮಾಡಬೇಕಂದ್ರೆ ಆ ಥರ ಕೊಡಬೇಕಂತ, ಹಾಗಾಗಿ ನಾವು ಇದನ್ನು ಮಾಡ್ತೀವಿ. ಇವಾಗ ನೋಡಿ, ಅದ್ಕೊಂಡು ಈ ಥರ ನಾನು ಮಾಡ್ತೀನಿ. ನೀವು ಯಾವ ಥರ ಮಾಡ್ತೀರಿ ಅನ್ನೋದು ನನಗೆ ಹೇಳಬೇಕು. ಬಟ್ ನನಗೆ ಅಷ್ಟೊಂದು ಏನು ತಗಡ ಮೇಲೆ ಮಾಡೋದು ಮೃದುವಾಗಿ ಮಾಡ್ತಾರೆ, ಬಟ್ ನಾನು ಮೃದುವಾಗೇ ಮಾಡಿರ್ತೀನಿ. ಈ ಥರ ಮಾಡಿರ್ತೀನಿ. ಅಂದರೆ ಎರಡು ಉಂಡೆ ಮಾಡಿಕೊಂಡು ಹಿಟ್ಟಲ್ಲಿ ಅದ್ಕೊಂಡು ಈ ಥರ ಮಾಡ್ತೀನಿ. ನೋಡಿ, ನಿಮಗೆ ವರ್ಡ್ಸ್ಗಳ ವರ್ಲ್ಡಲ್ಲಿರುವಂತಹ ಕಂಟ್ರೀಸ್ಗಳನ್ನು ಈಸಿಯಾಗಿ ತೋರಿಸ್ತೀನಿ. ಆಮೇಲೆ ನೀವು ಸ್ವಲ್ಪ ಸ್ಟೇಟ್ಗಳನ್ನು ಸುತ್ತಾಡಿರೋದು ಕಡಿಮೆ ಆಗಿರಬೇಕು. ಸ್ಟೇಟ್ಗಳನ್ನು ಅಂದರೆ ನಮ್ಮ ಇಂಡಿಯಾದಲ್ಲಿರುವಂತಹ ರಾಜ್ಯಗಳು ಕೂಡ ನೀವು ನೋಡಿರಲ್ಲ. ನಾನು ಇಲ್ಲಿ ತೋರಿಸ್ತಿರ್ತೀನಿ, ಒಂದೊಂದು ಆಗಿರುತ್ತೆ. ಬಟ್ ಡಿಸ್ಟಿಕ್ಕು ಹೋ ಏನು ಸ್ಟೇಟ್ಗೂ ಹೋಗಿ ಬರೋಣ, ನಾವು ಕಂಟ್ರೀಸ್ಗೂ ಹೋಗಿ ಬರೋಣ. ಯಾವ ರೀತಿ ಹೇಳ್ತಿದ್ದಾರೆ ಅಂತ ಅನ್ಕೋಬೇಡಿ. ಬಟ್ ನೋಡಿ, ಇದು ನಮ್ಮದು ಇವತ್ತಿನ ಲಾಗ್ ನೈಟ್ ಡಿನ್ನರ್ ಬಂದುಬಿಟ್ಟು ಚಪಾತಿ, ಶಿಕರ್ಣಿ, ಅನ್ನ, ಸಾಂಬಾರು. ನೋಡಿ, ಇಲ್ಲಿ ಕಾಣಿಸ್ತಿರ್ಬೇಕು ನಿಮಗೆ, ಇದು ವರ್ಲ್ಡಲ್ಲಿ ಇರುವಂಥದ್ದು. ಅಂದರೆ ಇದು ನಮ್ಮ ಇಂಡಿಯಾ, ಇಲ್ಲಿ ಕರ್ನಾಟಕ, ದೆಹಲಿ, ಆಂಧ್ರ ಪ್ರದೇಶ ಎಲ್ಲ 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 ಕಾಣಿಸುತ್ತೆ. ಬಟ್ ನಮ್ಗೆ ರೌಂಡ್ ಬೇಕು ಅಂತಂದರೆ ತಟ್ಟೆಯನ್ನು ಡಬ್ ಹೊಡ್ಕೊಂಡು ರೌಂಡ್ ಮಾಡ್ಕೋಬೇಕು. ಬಟ್ ನಾವು ಬೇಡ, ಯಾಕೆ ನಾವು ಪ್ರದರ್ಶನ ಪ್ರದರ್ಶನಕ್ಕಂತೂ ಒಯ್ಯಲ್ಲ. ನೋಡಿ, ಹಂಚು ತುಂಬಾ ಕಾದಿದೆ,
ಚಪಾತಿ ಅರ್ಧನೇ ಕಾಣ.
ತುಂಬ ದಪ್ಪ ಕೂಡ ಆಗಿದೆ, ಪರವಾಗಿಲ್ಲ. ಈ ಥರ ಉಂಡೆಗಳನ್ನು ಮಾಡಿಕೊಂಡು ಹಿಟ್ಟು ಅದ್ಕೊಂಡು ಇವಾಗ ಶೀಕರ್ಣಿ ಜೊತೆಗೆ ಚಪಾತಿ ಊಟವನ್ನು ಸವಿಯೋಣ. ನಿಮಗೆ ಡೈಲಿ ಮಾರ್ನಿಂಗಿಂದ ನೈಟ್ವರೆಗೂ ಲಾಗ್ ಬೇಕಂತಂದರೆ ಕಮೆಂಟ್ಸ್ ಮೂಲಕ ತಿಳಿಸಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿದ್ದಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಯಪ್ಪ ಯಪ್ಪ, ಬಿಸಿ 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 ಅಂತ ಇರುತ್ತೆ ಇದು. ಒಂದೊಂದೊಂದೊಂದು ಚಪಾತಿಯನ್ನು ಹಿಟ್ಟು ತುಂಬ ಲೂಸ್ ಆಗಿಬಿಟ್ಟಿದೆ, ಹಾಗಾಗಿ ಈ ಥರ ಬೇಯಿಸ್ಕೊಬೇಕಂದ್ರೆ ಎಲ್ಲ ಕಡೆ ಬೇಯಿಸ್ಕೊಂಡ್ರೆ ಅದು ಹಸಿ ಹಸಿ ಉಳ್ಕೊಂಡಿರಲ್ಲ ಹಿಟ್ಟು. ಹಾಗಾಗಿ ಎಲ್ಲ ಕಡೆ ಬೇಯಿಸ್ಕೊಂಡ್ಬಿಟ್ರೆ ತುಂಬಾ ಚೆನ್ನಾಗಾಗುತ್ತೆ ಇದು. ನೋಡಿ ನೋಡಿ ಇವಾಗ ಉಜ್ಜಿಟ್ಟಿದ್ದೀನಿ. ಎಲ್ಲ ನಕಾಶೆಗಳು ಇದರಲ್ಲಿ ಕಾಣಿಸ್ತಿರುತ್ತೆ. ಅಂದರೆ ಯಾವುದು ನಿಮಗೆ ಕಂಟ್ರೀಸ್ ಬೇಕಾ ಅಥವಾ ಸ್ಟೇಟ್ ಬೇಕಾ, ಏನು ಬೇಕನ್ನೋದು ಇದರಲ್ಲಿದೆ. ನೀವು ಯಾವ ಸೈಡಲ್ಲಿ ಯಾವ ಕಂಟ್ರಿಯನ್ನು ನೋಡ್ತೀರಿ, ಯಾವ ಕಂಟ್ರಿಯನ್ನು ನೋಡ್ತೀರಿ, ಪ್ರತಿಯೊಂದು ಕಂಟ್ರೀಸನ್ನು ಇಲ್ಲಿ ಸಿಗುತ್ತೆ. ನೀವು ಇದರಲ್ಲಿ ಗುರುತಿಸ್ಕೋಬಹುದು. ಈಸಿಯಾಗಿ ದುಡ್ಡು ಕೊಡದೆ ಕಂಟ್ರೀಸನ್ನು ನೋಡೋಕ್ಕೆ ಅನುಕೂಲ ಆಗುತ್ತೆ ಇದು. ನೋಡಿ, ಸೀದ್ ಹೋಗ್ಬಿಡ್ತು ಚಪಾತಿ. ನೋಡಿ, ಈ ಥರ ಆಯಿಲನ್ನು ಹಚ್ಕೊಂಡು ಈ ಥರ ಎತ್ತಿಟ್ಕೊಳ್ಳೋಣ. ಓ ಅಯ್ಯೋ, ನಿಮಗೆ ಕಂಟ್ರೀಸ್ ತೋರಿಸ್ಬೇಕಾಗಿತ್ತು. ನೋಡಿ, ಇವಾಗ ಈ ಥರ ಆಯಿಲನ್ನು ಹಚ್ಕೋಬೇಕು. ಬಟ್ ಬೇರೆಯವರಿಗೆ ಲಾಗ್ ಮಾಡುವಾಗ ಕ್ಯಾಮ್ರಾ ಅಂದರೆ ಕ್ಯಾಮ್ರಾಮನ್ ಆಗಿ ತುಂಬ ಜನ ಮನೆಯಲ್ಲಿ ಮಕ್ಕಳಾಗಲಿ, ಗಂಡಾಗಲಿ, ಅಣ್ಣ, ತಮ್ಮ, ಅಕ್ಕ, ಬೇರೆ ಎಲ್ಲರೂ ಸಪೋರ್ಟ್ ಮಾಡ್ತಿರ್ತಾರೆ. ವಿಡಿಯೋ ಮಾಡುವಾಗ ಅವ್ರಿಗೆ ಲಾಗ್ ಮಾಡೋಕ್ಕೆ ಬೇಜಾರಾಗಲ್ಲ, ಅಂದರೆ ರಿಸ್ಕ್ ಅನಿಸಲ್ಲ. ಹಾಗಾಗಿ ಇಲ್ಲಿ ಲಾಗ್ ಮಾಡಬೇಕಂತಂದರೆ ನನ್ನ ಮೊಬೈಲ್ ಬೇರೆ ಹಿಡಿಬೇಕು, ನಾನು ಅದು ಇದು ಎಲ್ಲ ಸುಧಾರಿಸ್ಕೊಂಡು ಇಟ್ಕೋಬೇಕಂದ್ರೆ ತುಂಬಾ ಕಷ್ಟ ಆಗುತ್ತೆ. ಹಾಗಾಗಿ ನಾನು ಲಾಗ್ ಮಾಡೋಕ್ಕೆ ಡೈಲಿ ಲಾಗ್ ಮಾಡೋಕ್ಕಾಗ್ತಿಲ್ಲ. ಅಡ್ಜಸ್ಟ್ ಮಾಡ್ಕೊಳ್ಳಿ ಸ್ವಲ್ಪ, ಪರವಾಗಿಲ್ಲ. ಈ ಥರ ಬೇಯಿಸ್ಕೋಬೇಕಿತ್ತು ಸ್ವಲ್ಪ.
ಇವತ್ತಿನ ವ್ಲಾಗನ್ನು ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಕ್ಷೆಗಳನ್ನು, ಪ್ರತಿಯೊಂದು ನಕಾಶೆಗಳನ್ನು ನೀವು ಇದರಲ್ಲಿ ಕಂಡಿದ್ದೀರಿ, ನೋಡಿದ್ದೀರಿ ಅಂತ ಅನ್ಕೋತೀನಿ. ಕಾಮಿಡಿಯಾಗಿ ಇರಬೇಕು, ಬಟ್ ನಾನು ತೋರಿಸಿರೋದು ನಿಮಗೆ ನಿಜ ಅನಿಸಿರಬೇಕು. ನಿಮಗೆ ನಿಜ ಅನಿಸಿದ್ರೆ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವಾಗ ಚಪಾತಿ ಮತ್ತು ಶ್ರೀಕರಣಿಯನ್ನು ಟೇಸ್ಟ್ ನೋಡೋಣ. ಯಾಕಂದರೆ ಈಗ ಆಲ್ರೆಡಿ ಇದು ಏನು ಸಕ್ಕರೆ ಕರಗಿ ಹೋಗಿರಬೇಕು. ಇವಾಗ ಅದರ ಟೇಸ್ಟನ್ನು ನೋಡೋಣ. ಹಾಂ, ಆಯಿತು. ಇವಾಗ ನೋಡಿ, ನಾವು ಚಪಾತಿ ಮತ್ತು ಶೀಕರಣಿಯನ್ನು ಬಳಸ್ಕೊಂಡಿದ್ದೀನಿ. ಬಿಸಿ ಬಿಸಿಯಾಗಿರುವಂತಹ ಚಪಾತಿ ಇದೆ. ಇದರ ಟೇಸ್ಟನ್ನು ನೋಡೋಣ ಬನ್ನಿ. ಇವಾಗ ನೋಡಿ, ಇದು ಫುಲ್ ಶುಗರ್ ಆಮೇಲೆ ಸಾಲ್ಟು ಕರಗಿದೆ. ಇವಾಗ ನೋಡಿ ಟೇಸ್ಟ್ ತಿಂತೀರಾ? ಎಕ್ಸಲೆಂಟ್ ಆಗಿದೆ. ಯಾವ ನಕಾಶೆಗಳಿದ್ರೂ ಕೂಡ ಪರವಾಗಿಲ್ಲ, ಚಪಾತಿ ಕೂಡ ಚೆನ್ನಾಗಿದೆ. ಆಮೇಲೆ ಮೃದುವಾಗಿ ಸಾಫ್ಟ್ ಆಗಿದೆ. ಏನಂತಾರೆ, ಈ ನಕಾಶೆಗಳನ್ನ ಪೂರ ನಾವು ಅಗದು ತಿನ್ಬೋದು. ಪ್ರತಿಯೊಂದನ್ನು ಕಂಟ್ರೀಸ್ಗಳನ್ನು ಅಗದನ್ನು ನೋಡ್ಬೋದು. ಅಂದರೆ ಎಲ್ಲ ಕಂಟ್ರೀಸ್ಗಳನ್ನು ಕಣ್ಣಲ್ಲಿ ಕಂಡು ನಮ್ಮ ಬಾಯೊಳಗೆ ಹೋಗ್ಬಿಡುತ್ತೆ. ಅಂದರೆ ಚಪಾತಿಯಲ್ಲಿರುವ ನಕ್ಷೆಗಳನ್ನು ಹೇಳಿದೆ ನಾನು. ಇವಾಗ ನೋಡಿ, ತುಂಬಾ ಟೇಸ್ಟಾಗಿದೆ. ನೀವು ಕೂಡ ಈ ಥರ ಮಾಡಿಕೊಂಡು ಮನೆಯಲ್ಲಿ ತಿನ್ನಿ ಅಂತ ಹೇಳ್ತೀನಿ. ಹಾಗೆ ಈ ವಿಡಿಯೋನ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಆಗಿದ್ದಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡೋಣ. ಎಂಡ್ ಮಾಡೋಕ್ಕಿಂತ ಮುಂಚೆ ಈ ತುತ್ತನ್ನು ನಿಮಗೆ. ಸೂಪರ್ ಆಗಿದೆ. ಹ್ಞೂ.